Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಹೈ ಕುಕೀಸ್ ನ 7th episode explain ಮಾಡ್ತಾ ಇದ್ದೇನೆ. ಚೋಯಿಂಗ್ಗೆ ಸಂಭವಿಸಿದ್ದನ್ನ ಆಲೋಚಿಸುತ್ತಾ ಬೇಜಾರಿಂದ ಕೂತಿರುವಂತಹ ಸಿಯಾನ ತೋರಿಸಿ ಈ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಸೋಯಿಂಗ್ ಯೂನಿಫಾರ್ಮ್ ನ ಧರಿಸಿ ಸ್ಕೂಲ್ಗೆ ಹೋಗ್ತಿರೋದನ್ನ ನಮ್ಮ ಸಿಯಾ ನೋಡಿರ್ತಾನೆ. ಅದೇ ಸಮಯ ಈ ಕಡೆ ನಮ್ಮ ಸೋಯಿಂಗ್ ಆಂಟಿನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ಸಿಯಾ ಅದು ಚೋಯಿಂಗ್ ಅಂತ ಕನ್ಫರ್ಮ್ ಮಾಡೋದಕ್ಕೆ ಹಾಸ್ಪಿಟಲ್ಗೆ ಬೇಗ ಫೋನ್ ಮಾಡ್ತಾನೆ. ಆಗ ನಮ್ಮ ಯೂಪಿಲ್ ಸರ್ ಫೋನ್ ಅಟೆಂಡ್ ಮಾಡ್ತಾರೆ. ಸಿಯಾ ಹೇಳಿದ್ದನ್ನ ಕೇಳಿ ಬೇಗ ಸ್ಕೂಲ್ಗೆ ಓಡಿ ಬರ್ತಾರೆ. ಫೋನ್ ಮಾಡಿ ರಿಪ್ಲೈ ಬರದಿರುವ ಕಾರಣ ಸಿಯಾ ಅವಳನ್ನ ಫಾಲೋ ಮಾಡಿ ಹಿಂದೆ ಬರ್ತಿರುತ್ತಾನೆ. ಹಾಗೆ ಸೀನ್ ಕಟಾಗಿ ಆಂಟಿನ ಸೋಯಿಂಗ್ ಟಾರ್ಚರ್ ಮಾಡ್ತಿರೋದನ್ನ ಕಂಡು ಅವರ ಹತ್ರ ಜೇಕ್ ಬರ್ತಾನೆ. ಜೇಕ್ ನ ನೋಡಿ ದಯವಿಟ್ಟು ನನ್ನ ಹತ್ರ ಬರ್ಬೇಡ, ಇವಳಿಗೆ ಹುಚ್ಚಾಗಿದೆ, ಈಗ ನನ್ನ ಕೊಲ್ತಾಳೆಂದು ಲೂಸ್ ನ ಹಾಗೆ ಆಂಟಿ ಕಿರ್ಚುತ್ತಾರೆ. ಆದರೆ ನಮ್ಮ ಸೋಯಿಂಗ್ ಈಗ ನೀವು ಚೀಫ್ ಗೆ ಫೋನ್ ಮಾಡಿಲ್ಲ ಅಂದರೆ ನಾನಿನ್ನ ಕೊಲ್ತೇನೆಂದು ಹೇಳಿ ಹೆದರಿಸುವಾಗ ನಮ್ಮ ಸಿಯಾ ಸ್ಪಾಟ್ಗೆ ರೀಚ್ ಆಗ್ತಾನೆ. ಇಲ್ಲಿ ನಡೆಯೋದೆಲ್ಲ ಚೀಫ್ ಸಿಸಿಟಿವಿ ಮುಖಾಂತರ ನೋಡ್ತಾನಲ್ವಾ, ಅದರಿಂದ ನಮ್ಮ ಚೀಫ್ ಆಂಟಿಗೆ ಫೋನ್ ಮಾಡ್ತಾರೆ. ನಮ್ಮ ಚೀಫ್ ಸೌಂಡ್ ವೇರಿಯೇಷನ್ ಮಾಡಿ ಮಾತಾಡ್ತಿರ್ತಾರೆ. ಚೀಫ್ ಡೈರೆಕ್ಟ್ ಆಗಿ ಬರ್ಬೇಕೆಂದು ನಮ್ಮ ಸೋಯಿಂಗ್ ಹೇಳಿದಾಗ ನಮ್ಮ ಚೀಫ್ ಅದಕ್ಕೆ ಒಪ್ಪೋದಿಲ್ಲ. ಇದರಿಂದ ಆಂಟಿಯ ಕೈಗೆ ನಮ್ಮ ಸೋಯಿಂಗ್ ಕತ್ತಿಯಿಂದ ಜೋರಾಗಿ ಚುಚ್ಚಿ ಬಿಡ್ತಾಳೆ. ಇದನ್ನ ಕಂಡು ಇಷ್ಟು ಸಣ್ಣ ವಯಸ್ಸಲ್ಲೇ ಒಂದು ಕೊಲೆ ಮಾಡಿ ಜೈಲಿಗೆ ಹೋಗಬೇಕಾ ಎಂದು ನಮ್ಮ ಚೀಫ್ ಅವಳೊಂದಿಗೆ ಕೇಳ್ತಾನೆ. ಈ ಕಡೆ ನಮ್ಮ ಸಿಯಾ ಆ ಲಾಂಡ್ರಿ ರೂಮ್ಗೆ ಬಂದಿರ್ತಾನಲ್ವಾ, ಆದರೆ ಅವನಿಗೆ ಇಲ್ಲೇನೋ ನಡೀತಿದ್ಯಾ ಅಂತ ಒಂದು ಡೌಟ್ ಬಂದು ಬೇಗ ಅಲ್ಲಿಂದ ಹೋಗ್ತಿರುವಾಗ ಗಾಯ ನೋವಾಗಿ ಕಿರ್ಚುವಂತಹ ಆಂಟಿಯ ಸೌಂಡ್ ಕೇಳಿ ಒಳಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ತಾನೆ. ನನ್ನ ತಂಗಿಗೆ ಇಲ್ಲದಿರುವಂತಹ ಈ ಲೈಫ್ ನನಗೂ ಬೇಡ, ಇವರಿಬ್ಬರನ್ನ ಕೊಂದು ನಾನು ಸಾಯ್ತೇನೆ ಅಂದಾಗ ಚೋಯಿಂಗ್ ನ ಹಳೆ ಸ್ಟೇಜ್ಗೆ ತರೋದಕ್ಕೆ ನನಗಾಗುತ್ತೆ, ಅದಕ್ಕಿರುವಂತಹ ಆಂಟಿ ಡಾಟ್ ನನ್ನ ಹತ್ತಿರ ಇದೆ ಅಂದಾಗ ಸೋಯಿಂಗ್ ಅದನ್ನ ನಂಬೋದಿಲ್ಲ. ಹಾಗೆ ಅವರೊಂದಿಗೆ ಅದು ನಿಜ ಆಗಿದ್ರೆ ನೀವು ಈ ಆಂಟಿಗೆ ಆ ಕುಕೀಸ್ ನ ಕೊಟ್ಟು ಅವರಿಗೆ ಆ ಡಾಟ್ ನ ಕೊಟ್ಟು ಎದ್ದೇಳಿಸಿ, ಆಗ ನಾನು ನಂಬ್ತೇನೆ ಅಂತ ಹೇಳಿದಾಗ ನಮ್ಮ ಆಂಟಿ ಪಾಪ ಭಯದಿಂದ ಬೇಡ ಬೇಡ ಅಂತ ಕಿರ್ಚುತ್ತಾರೆ. ಕಾರಣ ಈ ತರಹದ ಒಂದು ಡಾಟ್ ಇರುವಂತಹ ವಿಷಯ ಇವರಿಗೆ ಗೊತ್ತಿರೋದಿಲ್ಲ. ಹಾಗೆ ನಮ್ಮ ಚೀಫ್ ಜೇಕ್ಗೆ ಮೆಸೇಜ್ ಮಾಡಿದಾಗ ಆ ವ್ಯಕ್ತಿ ಅದನ್ನ ತೆಗೆಯೋದಕ್ಕೆ ಹೋಗ್ತಿರೋದನ್ನ ತೋರಿಸುತ್ತಾರೆ. ಹಾಗೆ ಬರ್ತಿರುವಾಗ ಸಿಯಾ ಅಲ್ಲಿ ಕೂತಿರೋದನ್ನ ನಮ್ಮ ಜೇಕ್ ನೋಡೋದಿಲ್ಲ. ಕರೆಕ್ಟ್ ಟೈಮ್ಗೆ ಅವನ ಫೋನ್ ರಿಂಗ್ ಆದಾಗ ನಮ್ಮ ಜೇಕ್ ಅವನ ನೇರ ಓಡಿ ಬರ್ತಿರೋದನ್ನ ತೋರಿಸಿ ಆ ಸೀನ್ ಕಟ್ ಆಗುತ್ತೆ. ಚೀಫ್ ಹೇಳಿದಂತಹ ಆ ಜಾಗದಿಂದ ನಮ್ಮ ಜಿಂಬೋ ಅದನ್ನ ತೆಗೆಯುತ್ತಿರೋದನ್ನ ತೋರಿಸುತ್ತಾರೆ. ಈ ಕಡೆ ಚೀಫ್ ತನ್ನ ಕೈ ಬಿಟ್ಟಿದ್ದಕ್ಕೆ ಆಂಟಿ ಸರಿಯಾಗಿ ಅವರಿಗೆ ಬೈತಿರುತ್ತಾರೆ. ಹಾಗಿರುವಾಗ ಆಂಟಿಯ ಮೇಲೆ ಟೆಸ್ಟ್ ಮಾಡೋದು ಬೇಡ, ಅದಕ್ಕೆ ಬೇರೆ ಜನ ಸಿಕ್ಕಿದ್ದಾರೆಂದು ನಮ್ಮ ಚೀಫ್ ಹೇಳಿ ಫೋನ್ ನ ಕಟ್ ಮಾಡ್ತಾರೆ. ಅದೇ ಸಮಯ ಜೇಕ್ ಸಿಯಾನ ಹಿಡಿದು ಬರ್ತಿರೋದನ್ನ ನೋಡಿ ನಮ್ಮ ಸೋಯಿಂಗ್ ಶಾಕ್ ಆಗಿ ನಿಂತಿರ್ತಾಳೆ. ಹಾಗೆ ಆ ವ್ಯಕ್ತಿ ಎರಡು ಕುಕೀಸ್ ನ ಒಟ್ಟಿಗೆ ಸಿಯಾಗೆ ತಿನ್ನಿಸ್ತಿರೋದನ್ನ ತೋರಿಸುತ್ತಾರೆ. ದಯವಿಟ್ಟು ಸಿಯಾನ ಬಿಟ್ಟು ಬಿಡಿ, ಸಿಯಾ ಅದನ್ನ ನುಂಗ್ಬೇಡ ಅಂತ ನಮ್ಮ ಸೋಯಿಂಗ್ ಹೇಳ್ತಿರುತ್ತಾಳೆ. ಅಷ್ಟರಲ್ಲಿ ಸಿಯಾ ಅದನ್ನ ನುಂಗಿ ಫ್ಲಾಟ್ ಆಗಿದ್ದನ್ನ ಕಂಡು ಜೋರಾಗಿ ಕಿರ್ಚುವಾಗ ನಮ್ಮ ಜೇಕ್ ಬೇಗ ಅವನಿಗೆ ಒಂದು ಇಂಜೆಕ್ಷನ್ ನ ಕೊಡ್ತಾನೆ. ಅದೇ ಸಮಯ ನಮ್ಮ ಯೋಪಿಲ್ ಸರ್ ಅಲ್ಲಿಗೆ ಬರ್ತಾರೆ. ಆಂಟಿ ನಮ್ಮ ಜಿಂಬೋನ ಸ್ಕೂಲ್ ನ ಹೊರಗೆ ಕಾವಲಿಗೆ ನಿಲ್ಲಿಸಿರುತ್ತಾರೆ. ಚೋಯಿಂಗ್ ನ ಅಕ್ಕ ಹೇಳಿದ್ದ ಕಾರಣ ಚೋಯಿಂಗ್ ನ ಐಟಮ್ಸ್ ನ ಹಾಸ್ಪಿಟಲ್ ಗೆ ತೆಗೆದುಕೊಂಡು ಹೋಗೋದಕ್ಕೆ ಬಂದಿದ್ದೆಂದು ನಮ್ಮ ಯೂಪಿಲ್ ಸರ್ ಅವನೊಂದಿಗೆ ಹೇಳಿದಾಗ, ನೀವು ಈ ಟೈಮ್ ಅಲ್ಲಿ ಗರ್ಲ್ಸ್ ಹಾಸ್ಟೆಲ್ ಗೆ ಹೋಗೋದು ಸರಿಯಲ್ಲ, ಚೋಯಿಂಗ್ ನ ಐಟಮ್ಸ್ ಗಳನ್ನ ಈಸಿನೊಂದಿಗೆ ತರೋದಕ್ಕೆ ಹೇಳ್ತೇನೆಂದು ಹೇಳಿ ಅವಳಿಗೆ ಫೋನ್ ಮಾಡ್ತಿರುವಾಗ ಬೇಡ ಬಿಡು, ನಾನದನ್ನ ನಾಳೆ ತೆಗೆಯುತ್ತೇನೆಂದು ಹೇಳಿ ಅವರಲ್ಲಿಂದ ಹೋಗ್ತಾರೆ. ಹಾಗೆ ಸೀನ್ ಕಟ್ ಆಗಿ ಚೀಫ್ ಹೇಳಿದ್ದು ನಿಜ ಆಗಿರುತ್ತೆ. ಆಂಟಿಡೋಟ್ ಕೊಟ್ಟ ತಕ್ಷಣ ಸಿಯಾ ಕಣ್ಣು ಓಪನ್ ಮಾಡಿದ್ದನ್ನ ಕಂಡು ಇವರಿಬ್ಬರಿಗೆ ಶಾಕ್ ಆಗುತ್ತೆ. ಹಾಗೆ ಜೇಕ್ ನಮ್ಮ ಸಿಯಾನ ಹೊರಗೆ ತರ್ತಾನೆ. ಚೀಫ್ ಪುನಃ ಫೋನ್ ಮಾಡಿದಾಗ ಅಕ್ಕ ಅವರ ಮುಂದೆ ಮಂಡಿಯೂರಿ ಕುಳಿತು ನನ್ನ ಸೋಯಿಂಗ್ ನ ಇದೇ ತರ ಕಾಪಾಡಿ ಅಂತ ಹೇಳಿದಾಗ ನಿನಗೆ ಬೇಕಾಗಿರುವಂತಹ ಆ ಆಂಟಿಡೋಟ್ ನಿನಗೆ ನಾನು ಕೊಡ್ತೇನೆ, ಆದರೆ ನಿನ್ನ ಹಾಗೆ ಧೈರ್ಯ ಇರುವಂತಹ ಸಾವಿಗೆ ಎದುರದಂತಹ ಒಂದು ಎಂಪ್ಲಾಯಿ ನನಗೆ ಬೇಕು, ನೀನು ಈ ಕುಕೀಸ್ ನ ಡೀಲರ್ ಆದರೆ ಚೋಯಿಂಗ್ ನ ನಾನು ಕಾಪಾಡ್ತೇನೆ ಅಂದಾಗ ಅಕ್ಕ ಅದಕ್ಕೆ ತಯಾರಾಗೋದಿಲ್ಲ. ಪುನಃ ಆಂಟಿನ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಿರುವಾಗ ನಾನೀಗ ಚೋಯಿನ ಹತ್ತಿರ ಇದ್ದೇನೆ, ಆಂಟಿನ ಕೊಂದರೆ ನಾನಿನ್ನ ತಂಗಿಯನ್ನ ಪರಲೋಕಕ್ಕೆ ಕಳಿಸ್ತೇನೆ ಅಂದಾಗ ನಮ್ಮ ಸೋಯಿಂಗ್ ಬೇಗ ಹಾಸ್ಪಿಟಲ್ಗೆ ಓಡಿ ಬರ್ತಾಳೆ. ಹಾಗೆ ಸೀನ್ ಕಟ್ಟಾಗಿ ಸಿಯಾ ಎಚ್ಚರಾಗಿ ನೋಡುವಾಗ ಅವನ ರೂಮಲ್ಲಿ ಇರ್ತಾನೆ. ಆ ರೂಮಲ್ಲಿ ನಮ್ಮ ಜಿಂಬೋ ಇರ್ತಾನೆ. ನಡೆದಿದ್ದೆಲ್ಲ ಕನಸ ನನಸ ಅಂತ ಗೊತ್ತಿಲ್ಲದೆ ಕನ್ಫ್ಯೂಷನ್ ಅಲ್ಲಿ ಕೂತಿರೋದನ್ನ ಕಂಡು ರೆಸ್ಟ್ ಮಾಡುವಂತ ನಮ್ಮ ಜಿಂಬೋ ಅವನೊಂದಿಗೆ ಹೇಳ್ತಾನೆ. ಸೋಯಿಂಗ್ ಅಷ್ಟೊತ್ತರಲ್ಲಿ ಪಾಪ ಹಾಸ್ಪಿಟಲ್ಗೆ ರೀಚ್ ಆಗಿರ್ತಾಳೆ. ಚೋಯಿಂಗ್ ಮಲಗಿದ್ದನ್ನ ಕಂಡು ಇವಳಿಗೆ ಸ್ವಲ್ಪ ಸಮಾಧಾನ ಆಗೋದು. ಈ ಕಡೆ ನನ್ನ ಕೊಲ್ಲೋದಕ್ಕೆ ಬಂದವಳಿಗೆ ನೀವು ಆ ಕೆಲಸ ಕೊಟ್ಟಿದ್ದ ಚೋಯಿಂಗ್ ಹಾಸ್ಪಿಟಲೈಸ್ ಆಗುವ ಮುಂಚೆ ಎಲ್ಲಾ ಕಾರ್ಯಗಳನ್ನ ಪೊಲೀಸ್ಗೆ ತಿಳಿಸಿದ್ದಾಳೆಂದು ಹೇಳಿದ್ದಲ್ವಾ, ಇದರಿಂದ ಸೋಯಿಂಗ್ ನ ಎಂಪ್ಲಾಯಿ ಮಾಡೋದು ಸೇಫ್ ಅಲ್ಲ ಎಂದು ನಮ್ಮ ಆಂಟಿ ಹೇಳಿದಾಗ ಪರವಾಗಿಲ್ಲ, ಆ ವ್ಯಕ್ತಿ ಪೊಲೀಸ್ ಆಗಿದ್ರೆ ಇಷ್ಟೊತ್ತರಲ್ಲೇ ಆಕ್ಷನ್ ತೆಗೀತಿದ್ರು, ಆದರೆ ಇಷ್ಟೊತ್ತಾದರೂ ಯಾವುದೇ ಪ್ರಾಬ್ಲಮ್ ಆಗಿಲ್ಲ ಅಂತ ತಾನೇ ಅಂತ ಹೇಳ್ತಿರುವಾಗ ನಮ್ಮ ಯೂಪಿಲ್ ಸರ್ನ ತೋರಿಸುತ್ತಾರೆ. ಅದೇ ಸಮಯ ಡೈರೆಕ್ಟರ್ ಹಾಯ್ ಎಂದು ಸೇವ್ ಮಾಡಿರುವಂತಹ ನಂಬರಿಂದ ಅವರಿಗೆ ಫೋನ್ ಕಾಲ್ ಬರುತ್ತೆ. ಆ ಕುಕೀಸ್ ನ ಡೀಟೇಲ್ ಸಿಕ್ಕ ಕಾರಣ ನಮ್ಮ ಫೋರ್ಸ್ ನೊಂದಿಗೆ ಆ ಲಾಂಡ್ರಿ ರೂಮ್ಗೆ ಹೋಗೋಣ ಅಂದಾಗ ಈಗ ಅದು ಸೇಫ್ ಅಲ್ಲ, ಆ ಚೀಫ್ ಎಂಬ ವ್ಯಕ್ತಿಯ ಕುರಿತು ಇನ್ನೂ ಸ್ವಲ್ಪ ಡೀಟೇಲ್ಸ್ ಸಿಗೋ ತನಕ ವೇಟ್ ಮಾಡೋಣ ಎಂದು ನಮ್ಮ ಯೂಪಿಲ್ ಸರ್ ಹೇಳ್ತಾರೆ. ಇವನಿಗೋಸ್ಕರ ನಮ್ಮ ಯೂಪಿಲ್ ಸರ್ ಸ್ಪೈ ಆಗಿ ವರ್ಕ್ ಮಾಡ್ತಿರೋದು. ಡೈರೆಕ್ಟರ್ ಹಾಯ್ ಈ ಕಡೆ ಆ ಆಫೀಸರ್ ನ ಟಾರ್ಚರ್ ಮಾಡ್ತಿರ್ತಾರೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಚೋಯಿಂಗ್ ನ ತೋರಿಸುತ್ತಾರೆ. ಅವಳ ಹತ್ತಿರ ಸಿಯಾ ಬರ್ತಾನೆ. ಚೋಯಿಂಗ್ ಗೆ ಹೀಗೆ ಸಂಭವಿಸೋದಕ್ಕೆ ನಾನೇ ಕಾರಣ ಎಂದು ಹೇಳಿ ಬೇಜಾರಿಂದಿರುವಾಗ ಅವತ್ತು ಲಾಂಡ್ರಿ ರೂಮ್ ಅಲ್ಲಿ ನಡೆದಿದ್ದೆಲ್ಲ ನೆನಪಿದೆಯಾ ಎಂದು ಕೇಳಿದಾಗ ನೀವು ನಾನು ಮತ್ತೆ ಆ ಕುಕೀಸ್ ಎಲ್ಲ ನೆನಪಿದೆಯಾ ಅಂದಾಗ ಅದೆಲ್ಲ ಕಂಪ್ಲೀಟ್ ಆಗಿ ಮರೆತು ಬಿಡು ಅಂತ ನಮ್ಮ ಅಕ್ಕ ಅವನೊಂದಿಗೆ ಹೇಳಿದಾಗ ನನಗದನ್ನ ಅಷ್ಟು ಈಸಿಯಾಗಿ ಮರೆಯೋದಕ್ಕಾಗಲ್ಲ, ಚೋಹಿಂಗ್ ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ದೇನೆ ಅಂತ ಹೇಳಿ ಹೋಗುವ ಮೊದಲು ನಿಮ್ಮೊಂದಿಗೆ ಚೋಹಿಂಗ್ ಒಂದು ವಿಷಯದ ಕುರಿತು ಹೇಳೋದಕ್ಕೆ ಹೇಳಿದಂತಹ ಆ ಕಾರ್ಯ ಹೇಳ್ತಿರ್ತಾನೆ. ಕುಕೀಸ್ ನ ತಿಂದು ನಮ್ಮ ಅಕ್ಕ ಆ ಸಮಯ ಫ್ಲಾಟ್ ಆಗಿರ್ತಾಳಲ್ವಾ, ನಾನು ನೀವಂದುಕೊಂಡ ಹಾಗೆ ಒಂದು ಒಳ್ಳೆ ಮಗು ಅಲ್ಲ, ಇದರಿಂದ ನನಗೋಸ್ಕರ ನೀವು ನಿಮ್ಮ ಟೈಮ್ ನ ವೇಸ್ಟ್ ಮಾಡ್ಬೇಡಿ, ನೀವು ಖುಷಿಯಾಗಿರಬೇಕು, ನನ್ನ ದೂರ ಮಾಡಿ ಅಂತಲ್ಲ ನಮ್ಮ ಚೋಯಿಂಗ್ ಹೇಳಿರ್ತಾಳೆ. ಇದನ್ನ ಕೇಳಿ ಪಾಪ ಅಕ್ಕನಿಗೆ ತುಂಬಾ ನೋವಾಗುತ್ತೆ. ಹಾಗೆ ಅವಳೊಂದಿಗೆ ನಾನು ಆ ಕುಕೀಸ್ ತಿಂದಾಗ ನನಗೆ ಬಿದ್ದಂತಹ ಡ್ರೀಮ್ಸ್ ಏನೆಂದು ನಿನಗೆ ಗೊತ್ತಾದರೆ ನೀನು ನನ್ನೊಂದಿಗೆ ಹೀಗೆ ಹೇಳ್ತಿರಲಿಲ್ಲ ಎಂದು ಹೇಳಿ ಎದ್ದ ಮೇಲೆ ನೀನೆಷ್ಟು ಬೇಕಾದರೂ ನನ್ನ ಬೈ ಅಂತ ಹೇಳ್ತಿರುವಾಗ ಆ ಸೀನ್ ಕಟ್ ಆಗುತ್ತೆ. ಸೋಯಿಂಗ್ ಅವಳ ಫ್ಯಾಕ್ಟರಿಯಿಂದ ತನ್ನ ಐಟಮ್ಸ್ ನ ಪ್ಯಾಕ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ನೀ ಈ ಕೆಲಸ ಬಿಟ್ಟು ಹೋಗ್ತಿರೋದ ಎಂದು ಕೊಲೀಗ್ಸ್ ಕೇಳಿದಾಗ ನಮ್ಮ ಅಕ್ಕ ಸುಮ್ಮನೆ ನಿಂತಿರುತ್ತಾಳೆ. ಹಾಗೆ ಪುನಃ ಸೀನ್ ಕಟ್ ಆಗಿ ನಮ್ಮ ಅಕ್ಕ ಸ್ಟೂಡೆಂಟ್ಸ್ ಆಗಿ ಚೋಯಿಂಗ್ ನ ಸ್ಕೂಲ್ಗೆ ಬರ್ತಾಳೆ. ಸಿಯಾ ಅವಳನ್ನ ನೋಡಿದ್ರು ಸರಿಯಾಗಿ ಗಮನಿಸಿರೋದಿಲ್ಲ. ಯೂಪಿಲ್ ಸರ್ ಕರೆದ ಕಾರಣ ಅಲ್ಲಿಂದ ಓಡಿ ಹೋಗ್ತಿರುತ್ತಾನೆ. ಇತ್ತೀಚೆಗೆ ನೀನು ಸ್ಟಡೀಸ್ ಅಲ್ಲಿ ಹಿಂದೆ ಇದ್ದೀಯಾ, ಇದಕ್ಕೆ ಕಾರಣ ಚೋಯಿನಾ ಎಂದು ಕೇಳಿ ಅವಳ ಕಂಡೀಷನ್ ಈಗ ಹೇಗಿದೆ ಅಂತ ಕೇಳಿದಾಗ ನನಗೆ ಗೊತ್ತಿಲ್ಲ ಎಂದು ನಮ್ಮ ಸಿಯಾ ಅವರೊಂದಿಗೆ ಹೇಳ್ತಾರೆ. ಹಾಗೆ ಹೊರಗೆ ಬಂದು ಚೋಯಿಂಗ್ ನ ಈಗಿನ ಕಂಡೀಷನ್ ಕುರಿತು ಕೇಳೋದಕ್ಕೆ ಅಕ್ಕನಿಗೆ ಫೋನ್ ಮಾಡ್ತಿರುವಾಗ ಅವಳ ಇವನ ಮುಂದೆ ಬಂದು ನಿಂತಿರೋದನ್ನ ಕಂಡು ನಮ್ಮ ಸಿಯಾಗೆ ಶಾಕ್ ಆಗುತ್ತೆ. ಆದರೆ ಸೋಯಿಂಗ್ ಆಗಿ ಈಗ ಸ್ಕೂಲ್ಗೆ ಬಂದಿರೋದಿಲ್ಲ, ಲಿಸಾ ಎಂಬ ಹೆಸರಿಂದ ಈ ಸ್ಕೂಲ್ಗೆ ಬಂದಿರೋದು. ಚೀಫ್ ತನ್ನ ಇನ್ಫ್ಲೂಯೆನ್ಸ್ ನ ಯೂಸ್ ಮಾಡಿ ಪ್ರಿನ್ಸಿನ ಬುಟ್ಟಿಗೆ ಹಾಕಿ ಚೀಫ್ ಅವಳನ್ನ ಈ ಸ್ಕೂಲ್ಗೆ ಕಳಿಸಿರೋದು. ಸ್ಕೂಲ್ ಚೇರ್ಮನ್ ನ ಸ್ಪೆಷಲ್ ಆರ್ಡರ್ ಮುಖಾಂತರ ಟ್ರಾನ್ಸ್ಫರ್ ಆದಂತಹ ಹೊಸ ಸ್ಟೂಡೆಂಟ್ಸ್ ಅಂತ ಹೇಳಿ ಇವರ ಪ್ಯಾರೆಂಟ್ಸ್ ಅಮೆರಿಕಾದಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಹೇಳಿ ನಮ್ಮ ಪ್ರಿನ್ಸಿಪಲ್ ಸೋಯಿಂಗ್ ನ ಟೀಚರ್ಸ್ ಗೆ ಪರಿಚಯಿಸುತ್ತಾರೆ. ಹಾಗಿರುವಾಗ ನಮ್ಮ ಯೋಪಿಲ್ ಸರ್ ಅವಳನ್ನ ಗುರಾಯಿಸ್ತಿರೋದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.